ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಭಕ್ತರ ಪಾಲಿನ ಕಲ್ಪವೃಕ್ಷ, ಕಾಮಧೇನು, ಇಷ್ಟಾರ್ಥಗಳನ್ನು ಈಡೇರಿಸುವ ಆನಂದ ರೂಪ. ತುಂಗಭದ್ರಾ ತೀರದ manthralaya ದಲ್ಲಿ ಬೃಂದಾವಸ್ಥನಾಗಿರುವ ಶ್ರೀ ಗುರು ರಾಯರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಯೋಣ. ನೀವು ಕೂಡ ರಾಯರ ಭಕ್ತರಾಗಿದ್ದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೆಂದರೆ ಯಾರೂ ಅಲ್ಲ, ತ್ರೇತಾಯುಗದಲ್ಲಿ ಶ್ರೀಮನ್ ನರಸಿಂಹಸ್ವಾಮಿಯನ್ನೇ ಒಲಿಸಿಕೊಂಡಂತಹ ಪ್ರಹ್ಲಾದ ಪೂಜ್ಯರೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಮ್ಮ ರಾಯರು 1595ನೇ ಇಸವಿಯಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಗ್ರಾಮದಲ್ಲಿ ತಿಮ್ಮಣ್ಣ ಭಟ್ ಮತ್ತು ಗೋಪಿಕಾಂಬೆ ಎಂಬ ದಂಪತಿಗಳಿಗೆ ಎರಡನೇ ಸಂತಾನವಾಗಿ ಜನಿಸುತ್ತಾರೆ. ಇವರು ವೆಂಕಟೇಶ್ವರ ಸ್ವಾಮಿ ಅನುಗ್ರಹದಿಂದ ಜನಿಸಿರುವುದರಿಂದ ಇವರನ್ನು ವೆಂಕಟಾಚಾರ್ಯ, ವೆಂಕಟ ಭಟ್ ಎಂದು ಕರೆಯುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿಯೇ ಅತಿ ಬುದ್ಧಿವಂತರಾಗಿದ್ದಂತಹ ರಾಯರು ತಮ್ಮ ತಂದೆ ತಾಯಿಯನ್ನು ಕಳೆದುಕೊಳ್ಳುತ್ತಾರೆ. ನಂತರ ತಮಿಳುನಾಡಿನ ಮಧುರೈನ ಕಡೆ ತಮ್ಮ ಪಯಣವನ್ನು ಬೆಳೆಸುತ್ತಾರೆ. ಮಧುರೈನಲ್ಲಿ ತಮ್ಮ ಸೋದರ ಮಾವ ನರಸಿಂಹಾಚಾರ್ಯರೊಡನೆ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸುತ್ತಾರೆ. 1614ರಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮಧುರೈಗೆ ಹಿಂತಿರುಗಿದ ನಂತರ ಇಂತಹ ಸಮಯದಲ್ಲಿ ಸರಸ್ವತಿ ಬಾಯಿಯವರೊಡನೆ ವಿವಾಹವು ನಡೆಯುತ್ತದೆ. ಮದುವೆಯಾದ ನಂತರವೂ ಶ್ರೀ ವೆಂಕಣ್ಣ ಭಟ್ಟನವರು ತಮ್ಮ ಉನ್ನತ ಶಿಕ್ಷಣವನ್ನು ಮುಂದುವರಿಸುತ್ತಾರೆ. ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲ ವೇದೋಪನಿಷತ್ತುಗಳನ್ನು ಕಲಿತು ತಮಗಿಂತ ಹಿರಿಯರನ್ನು, ಮಠಾಧೀಶರನ್ನು ವಾಗ್ವಾದದಲ್ಲಿ ಸೋಲಿಸುತ್ತಾರೆ. ಹೀಗೆ ಒಂದು ದಿನ ರಾಯರ ಕನಸಿನಲ್ಲಿ ದರಿದ್ರ ದೇವತೆಯು ಬಂದು ಕೆಲವು ವರ್ಷಗಳ ಕಾಲ ನಿನ್ನ ಕರ್ಮವನ್ನು ಕಳೆಯಲು ನಾನು ನಿನ್ನೊಂದಿಗೆ ಇರುತ್ತೇನೆ ಎಂದು ರಾಯರಿಗೆ ತಿಳಿಸುತ್ತಾರೆ. ಹೀಗಾಗಿ ವೆಂಕಣ್ಣ ಭಟ್ಟರವರಿಗೆ ಬಡತನವು ಶುರುವಾಗುತ್ತದೆ. ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲಾಗದೆ ಶ್ರೀ ವೆಂಕಣ್ಣ ಭಟ್ಟರವರು ತಮ್ಮ ಧರ್ಮಪತ್ನಿ ಸರಸ್ವತಿ ಬಾಯಿಯೊಂದಿಗೆ ಕುಂಭಕೋಣ ಮಠಕ್ಕೆ ಹೊರಡುತ್ತಾರೆ. ಹೋಗುವಂತಹ ಹಾದಿಯಲ್ಲಿ ಕೆಲ ಬ್ರಾಹ್ಮಣರು ಊಟಕ್ಕಾಗಿ ಆಹ್ವಾನಿಸುತ್ತಾರೆ. ಅಲ್ಲಿನ ಬ್ರಾಹ್ಮಣರು ರಾಯರನ್ನು ಅವಮಾನಿಸಲು ಗಂಧವನ್ನು ತೇಯುವಂತೆ ಹೇಳುತ್ತಾರೆ. ಇದರಿಂದಾಗಿ ಮನನೊಂದಂತಹ ರಾಯರು ಅಗ್ನಿಸೂಕ್ತವನ್ನು ಪಠನೆ ಮಾಡುತ್ತಾ ಗಂಧವನ್ನು ತೇಯುತ್ತಾರೆ.
ಗಂಧವನ್ನು ಹಚ್ಚಿಕೊಂಡ ನಂತರ ಎಲ್ಲರಿಗೂ ಬೆಂಕಿ ಹಚ್ಚಿದಂತಾಗುತ್ತದೆ. ನೋವಿನಿಂದ ನರಳಾಡುತ್ತಾರೆ. ಇದನ್ನೆಲ್ಲ ಕಂಡ ರಾಯರು ಮತ್ತೆ ವರುಣ ಸೂಕ್ತವನ್ನು ಹೇಳುತ್ತಾ ಅವರ ನೋವುಗಳನ್ನು ಮಾಯ ಮಾಡುತ್ತಾರೆ. ಇದು ಒಂದು ರಾಯರ ಪವಾಡವಾಗಿದೆ. ಅಲ್ಲಿಂದ ಅವಮಾನಿಸಿದ ಬ್ರಾಹ್ಮಣರು ಅವರಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಅದಾದ ನಂತರ ರಾಯರು ಮತ್ತು ಸರಸ್ವತಿ ಬಾಯಿಯವರು ಕುಂಭಕೋಣಂ ಮಠವನ್ನು ತಲುಪುತ್ತಾರೆ. ತಮ್ಮ ಶಿಷ್ಯ ರಾಯರನ್ನು ಕಂಡು ಸುಧೀಂದ್ರ ತೀರ್ಥರು ಬಹಳ ಸಂತೋಷದಿಂದ ಅವರನ್ನು ಆಹ್ವಾನಿಸುತ್ತಾರೆ. ಹೀಗೆ ಕುಂಭಕೋಣದಲ್ಲಿ ವಿದ್ಯಾಪೀಠವನ್ನು ನಡೆಸಲು ಮುಂದಾಗುತ್ತಾರೆ. ಆವಾಗ ಅವರ ಆರ್ಥಿಕತೆಯು ಸಹ ಸುಧಾರಿಸುತ್ತದೆ. ಇದಾದ ನಂತರ ಶ್ರೀರಾಯರಿಗೆ ಲಕ್ಷ್ಮೀನಾರಾಯಣಾಚಾರ್ಯ ಎಂಬ ಪುತ್ರನು ಸಹ ಜನಿಸುತ್ತಾನೆ. ಹೀಗೆ ಒಂದು ದಿನ ರಾತ್ರಿ ಸುಧೀಂದ್ರ ತೀರ್ಥರ ಕನಸಿನಲ್ಲಿ ಶ್ರೀಮನ್ ವೆಂಕಟೇಶ್ವರ ಸ್ವಾಮಿ ಬಂದು ರಾಯರಿಗೆ ದೀಕ್ಷೆಯನ್ನು ನೀಡುವಂತೆ ತಿಳಿಸುತ್ತಾರೆ. ಸುಧೀಂದ್ರ ತೀರ್ಥರು ಈ ವಿಷಯವನ್ನು ರಾಘವೇಂದ್ರ ಸ್ವಾಮಿರವರಿಗೆ ತಿಳಿಸಿದಾಗ ಅವರು ತಮ್ಮ ಹೆಂಡತಿ ಮತ್ತು ಮಗನ ಜವಾಬ್ದಾರಿಯಿಂದ ಇದನ್ನು ನಿರಾಕರಿಸುತ್ತಾರೆ. ಆದರೆ ತಮ್ಮ ಸ್ವಪ್ನದಲ್ಲಿ ವೀಣಾಪಾಣಿ ಸಾಕ್ಷಾತ್ ಸರಸ್ವತಿ ದೇವಿಯೇ ಬಂದು ಸನ್ಯಾಸತ್ವವನ್ನು ಸ್ವೀಕರಿಸುವಂತೆ ತಿಳಿಸಿದಾಗ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು 1621ರಲ್ಲಿ ತಂಜಾವೂರಿನಲ್ಲಿ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ಇದರಿಂದಾಗಿ ಮನನೊಂದ ಸರಸ್ವತಿ ಬಾಯಿಯವರು ಬಾವಿಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾರೆ. ಆತ್ಮಹತ್ಯೆ ಮಹಾಪಾಪವಾದ್ದರಿಂದ ಸರಸ್ವತಿ ಬಾಯಿಯವರಿಗೆ ಮೋಕ್ಷ ದೊರೆಯದೆ ರಾಯರ ಮಠಕ್ಕೆ ಬರುವಂತಾಗುತ್ತದೆ. ಇದನ್ನೆಲ್ಲ ಅರಿತ ರಾಯರು ತಮ್ಮ ಧರ್ಮಪತ್ನಿಗೆ ಮೋಕ್ಷವನ್ನು ನೀಡುತ್ತಾರೆ. ಅದೇ ಸಮಯದಲ್ಲಿ ವೆಂಕಣ್ಣ ಭಟ್ಟರವರಿಗೆ ಸುಧೀಂದ್ರ ತೀರ್ಥರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಕರಣವನ್ನು ಮಾಡುತ್ತಾರೆ. ಅಂದಿನಿಂದ ವೆಂಕಣ್ಣ ಭಟ್ಟರು ರಾಘವೇಂದ್ರ ಸ್ವಾಮಿಗಳಾಗಿ ಪ್ರಸಿದ್ಧಿ ಪಡೆಯುತ್ತಾರೆ. ಹಾಗೆಯೇ ಇವರು manthralaya ದಲ್ಲಿ ಮಠವನ್ನು ಸಹ ಸ್ಥಾಪನೆ ಮಾಡುತ್ತಾರೆ. ನಂತರ 1671ರಲ್ಲಿ ವಿರೋಧಿ ನಾಮ ಸಂವತ್ಸರ ಶ್ರಾವಣ ಗುರುವಾರ ದಿನದಂದು ಸೂರ್ಯೋದಯಕ್ಕೂ ಮುಂಚೆ ತನ್ನ ಶಿಷ್ಯರೊಂದಿಗೆ 700 ವರ್ಷ ಜೀವಂತವಾಗಿ ಇರುವುದಾಗಿ ಹೇಳಿ manthralaya ದ ಬೃಂದಾವನದಲ್ಲಿ ಸಜೀವ ಸಮಾಧಿಯಾಗುತ್ತಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಶ್ರೀರಾಮ ಮತ್ತು ಪಂಚಮುಖ ಆಂಜನೇಯನ ಪರಮ ಭಕ್ತರು. ಮಧ್ವಾಚಾರ್ಯದ ಪರಂಪರೆಯಲ್ಲಿ ಧ್ರುವ ನಕ್ಷತ್ರದ ಸರಿಸಮಾನರಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಪುಣ್ಯಕ್ಷೇತ್ರವೇ manthralaya. ಸ್ನೇಹಿತರೆ, ನೀವು ಇನ್ನೂ manthralaya ಕ್ಕೆ ಭೇಟಿ ನೀಡಿಲ್ಲದಿದ್ದರೆ ಭೇಟಿ ನೀಡಿ. ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯರು ಮನಸಾರೆ ಪ್ರಾರ್ಥಿಸಿ ಏನನ್ನಾದರೂ ಬೇಡಿದರೆ ಅವರು ಖಂಡಿತ ಅನುಗ್ರಹಿಸುತ್ತಾರೆ.
ಇದೇ ಸ್ನೇಹಿತರೆ, ಸಂಕ್ಷಿಪ್ತವಾಗಿ ಗುರು ರಾಘವೇಂದ್ರ ಸ್ವಾಮಿಯವರ ಚರಿತೆ. ರಾಯರ ಪವಾಡಗಳನ್ನು ಹುಡುಕುತ್ತಾ ಇನ್ನೊಂದು ವಿಡಿಯೋಲ್ಲಿ ಪುನಃ ಭೇಟಿಯಾಗೋಣ. ಹಾಗೆ ನೀವು ರಾಯರ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸೇವ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.